ವಿಶೇಷಚೇತನರಲ್ಲಿ ಸಹ ಅದಮ್ಯವಾದ ಶಕ್ತಿ ಇರುತ್ತದೆ. ಅದನ್ನು ಸೂಕ್ಷ್ಮವಾಗಿ ಗುರುತಿಸಿ ಅವರನ್ನು ಸಮಾಜದ ಮುಖ್ಯವಾಹಿನಿಗೆ ತರಲು ಎಲ್ಲರೂ ಶ್ರಮಿಸಬೇಕು ಎಂದು ಗುಜರಾತಿನ ಮಹಿಳಾ ಮಂಡಳಿ ಅಧ್ಯಕ್ಷೆ ಭಕ್ತಿ ಠಕ್ಕರ್ ಸಲಹೆ ನೀಡಿದರು. ನಗರದ ಗುಜರಾತಿ ಮಹಿಳಾ ಮಂಡಳಿ ವತಿಯಿಂದ ಗುಜರಾತ್ ಭವನದಲ್ಲಿ ವಿಶೇಷಚೇತನ ಮಕ್ಕಳ ಜೊತೆಗೆ ವಿನೂತನ ಹಾಗೂ ವಿಭಿನ್ನವಾಗಿ ಮಹಿಳಾ ದಿನಾಚರಣೆಯನ್ನು ಆಚರಿಸಿ ಅವರು ಮಾತನಾಡಿದರು.
ಮೊದಲೇ ಹೇಳಿದ್ರಂಗ ಈ ದಿನ ನಾವು ಸ್ಪೆಷಲ್ ಚಿಲ್ಡ್ರನ್ಸ್ ಆಗಿ ಜೊತೆಯಾಗಿ ವುಮೆನ್ಸ್ ಡೇ ಸೆಲೆಬ್ರೇಟ್ ಮಾಡಿದ್ದೈತಿ. ಇವತ್ತು ವುಮೆನ್ಸ್ ಡೇಗೆ ವುಮೆನ್ಸ್ ಎಲ್ಲ ಎಲ್ಲರೂ ಮಾಡ್ತಾರೆ. ನಾವು ಸ್ಪೆಷಲ್ ಡೇ ಸ್ಪೆಷಲ್ ಕಿಡ್ಸ್ ಎಲ್ಲ ಮಾಡಿದೈತಿ. ಸಮಾಜ, we are giving something to our nation ಅಂತ ಹೇಳಿ ಅದು ಎಲ್ಲ ಇಲ್ಲೇ ಡಿಸ್ಪ್ಲೇ ಆಗಿದೆ. ಎಲ್ಲ ಐಟಮ್ಸ್ ಎಲ್ಲ ಭಾಳ ಚೆನ್ನಾಗಿದೆ. ಸ್ಪೆಷಲ್ ಮಕ್ಕಳೆಲ್ಲ ಮಾಡಿದೈತಿ. ಕರ್ಚಿಫಿನ ಫ್ಲವರ್ಸ್ ಮಾಡಿದೈತಿ, ಹೂಗಳೆಲ್ಲ ಮಾಡಿದೈತಿ. ಸಣ್ಣ ಸಣ್ಣ ನ್ಯಾಪ್ಕಿನ್ಸ್ ಯೂಸ್ ಮಾಡಿ ಫ್ಲವರ್ಸ್ ಎಲ್ಲ ಯೂಸ್ ಮಾಡ್ತಾರೆ. ಕ್ಯಾಂಡಲ್ಸ್ ವಿಶೇಷವಾಗಿ ಬೆಸ್ಟ್ ಅದಾವ. 24 ಅವರ್ಸ್ ಒಂದು ಕ್ಯಾಂಡಲ್ಸ್ ನಡ್ತೈತಿ ಅಂತ ಜೆಲ್ ಕ್ಯಾಂಡಲ್ಸ್ ಎಲ್ಲ ಅದಾವ. ಅದೆಲ್ಲ ಅವರು ತಾನೇ ಮಾಡಿದೈತಿ. ನಾವೆಲ್ಲ ಹೋಗಿದ್ದು ನೋಡಾಕ. They was so awesome and beautiful, the way they are making us. Rest ಹಿಂದಿನಲ್ಲಿ ಸೆಕ್ರೆಟರಿ ಹೇಳ್ತಾರೆ. ನಮ್ಮ ಹೆಸರು ಭಕ್ತಿ ಠಕ್ಕರ್. ನಾವು ಪ್ರೆಸಿಡೆಂಟ್, ಅಧ್ಯಕ್ಷ, ಗುಜರಾತಿ ಮಹಿಳಾ ಮಂಡಲವರು. ಇವರು ನಮ್ಮ ಸೆಕ್ರೆಟರಿ.
आप सब यहाँ पे आइए। यहाँ पे जो बच्चों ने अपना हाथ से जो बनाया है, इतने अच्छी अच्छी आइटम्स बनाई है, आप सब यहाँ पे आके उनका प्रोत्साहन बढ़ाइए। उन्होंने सारी चीज़ अपने हाथों से बनाई। उन्होंने टोट बैग अपने हाथों से बनाई है, पेपर प्लेट बनाई है। हमने वो जाके देखा है, वो लोग कैसे बनाते हैं। हर एक, मतलब जो ब्लॉक प्रिंट भी अपने हाथ से वो लोग कैसे करते हैं। तो इन स्पेशल बच्चों को आके आप प्रोत्साहन कीजिए और आके अपना एग्जीबिशन वगैरह देखिए उनका। हेजल गोराडिया।
ಶ್ರೀ ಗುಜರಾತಿ ಸಮಾಜ್ ಹಾಗೂ ಶ್ರೀ ಗುಜರಾತಿ ಮಹಿಳಾ ಮಂಡಳವರು ಸಂಯುಕ್ತವಾಗಿ ಇಂದಿನ ದಿವಸ ವಿಶೇಷ ಮಕ್ಕಳಿಗಾಗಿ ಒಂದು ಏನಂತೀರಿ ಅದಕ್ಕೆ, ಎಕ್ಸಿಬಿಷನ್ ಕಮ್ ಸೇಲ್, ಅವ್ರಿಗೆ ಪ್ರೋತ್ಸಾಹ ನೀಡಲಿಕ್ಕೆ, ಮಕ್ಕಳಿಗೆ ಪ್ರೋತ್ಸಾಹ ಸಿಗಬೇಕಂಥೇಳಿ ಒಂದು ಸ್ಟಾಲ್ಸ್ಗಳನ್ನು ಇಟ್ಟಿದ್ದೇವೆ. ಎಲ್ಲರೂ ಬಂದು ಅದನ್ನು ನೋಡಿ ಹುಡುಗರಿಗೆ ಪ್ರೋತ್ಸಾಹ ಕೊಡಲಿ ಅಂತ ಇವತ್ತು ಈ ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ. ಎರಡು ಸಂಸ್ಥೆ ಬಂದಿದೆ. ಒಂದು ಉಸಾಜ್ ಅಂಥೇಳಿ, ಇನ್ನೊಂದು RN Shetty Rotary School for Slow Learners. ಎರಡು ಕೂಡಿ ಸುಮಾರು 170 ಹುಡುಗರು ಇದ್ದಾರೆ. ಅವರೆಲ್ಲರೂ ಇಲ್ಲಿ ಭಾಗವಹಿಸಿದ್ದಾರೆ. ಅವರು ತಮ್ಮ ಕೈಲೇ ಮಾಡಿದ್ದ ಸಾಮಗ್ರಿ ಎಲ್ಲ ಇಲ್ಲಿ ಇಟ್ಟಿದ್ದಾರೆ. ಎಕ್ಸಿಬಿಷನ್ ಕಮ್ ಸೇಲ್, ಅದು ಖರೀದಿ ಮಾಡಿ ಜನ ಅವರಿಗೆ ಪ್ರೋತ್ಸಾಹ ನೀಡಬೇಕಂತೇಳಿ ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ.
ವಿಶೇಷ ಕೈಲಿ ಮಾಡಿದ್ದೆಲ್ಲ ಇದೆ, ಪೇಪರ್ ಬ್ಯಾಗ್ಸ್ ಇದೆ, ಪ್ಯಾಕಿಂಗ್ ಮಟೀರಿಯಲ್ ಇದೆ, ಫ್ಲವರ್ಸ್ ಇದ್ದಾವೆ, ಪರ್ಸ್ ಇದ್ದಾವೆ, ಭಾಳಷ್ಟು ಇದೆ, ಚಾಕ್ಲೇಟ್ಸು. ಉಸಾಸ್ದವ್ರು ಏನೋ ಒಂದು ಹೊಸ ಬೇಕರಿಯನ್ನು ಸ್ಟಾರ್ಟ್ ಮಾಡಿದ್ದಾರೆ, ಅದರದ್ದು ಪ್ರಾಡಕ್ಟ್ಸ್ ಎಲ್ಲ ಇಟ್ಟಿದ್ದಾರೆ. ನಾನು ಗಿರೀಶ್ ಉಪಾಧ್ಯಾಯ್, ಇವರು ಮುಖೇಶ್ ಶಾ, ಪ್ರೆಸಿಡೆಂಟ್ ಗುಜರಾತಿ ಸಮಾಜ್, ಜಿತುಭಾಯಿ ಲದ್ದಡ್ ಇವರು ಟ್ರೆಜರರ್, ಆಮೇಲೆ ಸೆಕ್ರೆಟರಿ ಮಹಿಳಾ ಮಂಡಳ.